1.80ರ ಬೇರೆ ಫೈನಲ್.
ನಾಲ್ಕು ಮಂದಿ ಪೈಲ್ವಾನ್ರು. ನೀನಾನು ದುಡ್ಡಿನ ಕಡೆ 1.70. ಬೀರಪ್ಪ ಶೆಡಾಳ, ಮಾಳಿಂಗರಾಯ ಕೊಂಡಗೋಳಿ, ಚಂದ್ರಶೇಖರ್ ಯಾರವಾರ, ಕರಪ್ ಪೂಜಾರಿ. ಈಗ ಯಾರು ಹೆಚ್ಚು ಕಡಿಮೆ ಅಂದ್ರೆ 1.78 ತೋರಿಸ್ಬೇಕು. 1.88. ಬೀರಪ್ಪ ಶೆಡಾಳ ಫಸ್ಟ್ ಪ್ರಯತ್ನ.
ಹೆಚ್ಚಿಗೆ ಮಾಡಿ ತೋರಿಸ್ಬೇಕಲ್ಲ ಎಲ್ಲರಿಗಿಂತ. ನಿಮ್ಮ ಅಮ್ಮನ ಕೊಡ್ಬೇಕಲ್ಲ ಅವ್ರಿಗೆ.
ಎರಡು ಚಾನ್ಸ್ ಮಾತ್ರ ನೋಡ್ರಪ್ಪ, ನಾನು ಕೇಳೋರಿಗೆ ನೀನು ನಾಲ್ಕು ಮಂದಿಗೆ.
ಒಂದ್ಸಲ ಮೈ ಬೇರೆ ಮಾಡ್ಬೇಕು ಬಂದ್ರು.
ಏ ಕರಿ ಹಂಗೆ ಹುಡುಗ, ಏ ನೀನೆಲ್ಲ ಹಿಂದ್ರಿ ಆ ಕಡೆ.
ಹೋಗಿ.
ಏ ಹಿಂದೆ ಸರ್ ಹುಡುಗ್ರಿ.
ಮರಿ ಕುಡಿತೀರಿ ನೀವು.
ಮೊಳಕಾಲ ಮ್ಯಾಗ ಬಂತಂದ್ರೆ ಒಂದ್ ಚಾನ್ಸ್ ಆಗ್ತೈತಿ ಹೇಳ್ರಿ ಅವ್ರ ಪಕ್ಕ. ಹಾ, ಇದು ಒಂದ್ ಚಾನ್ಸ್ ಆಯ್ತು. ಹಾ, ಮುಂದಿನ ತಯಾರು ಯಾರು ಬರಪ್ಪ? ಇನ್ನ ಎತ್ತವ್ರು ಯಾರು? ಹಾ, ಮಾಳಿಂಗರಾಯನ್ ಬರ. ಹಾ, ಮಾಳಿಂಗರಾಯನವ್ರು ಬರ್ರಿ. ಚಂದ್ರಶೇಖರ, ಕರಪ್ ಪೂಜಾರಿ ಮುಂದಿನ ತಯಾರಿ. ನೀವು 5 ನಿಮಿಷಕ್ಕಿಂತ ಹೆಚ್ಚಿಗೆ ಲೇಟ್ ಮಾಡಿದ್ರಂದ್ರೆ ನಾವು ಕಮಿಟಿ ನಿರ್ಣಯ ತಗೋಬೇಕಾಗುತ್ತೆ ನೋಡು. 1.88.
ಏ ರವಪ್ಪ, ಏ ರವ.
ಬೀರಪ್ಪ ಶೆಡಾಳ ಒಂದ್ ಚಾನ್ಸ. ಮೊದಲನೇ ಪ್ರಯತ್ನದಲ್ಲಿ ವಿಫಲ. ಬೀರಪ್ಪ ಶೆಡಾಳ ಒಂದ್ ಚಾನ್ಸ್ ರೀ.